ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
No comments, no comments.
ಇಲ್ಲ ಸರ್.
ನನ್ನ ಕಡೆ ಇರೋದೇ 2 ರೂಪಾಯಿ, ನೀವು ನೋಡಿದ್ರ ಮೂವಾರು ಅದಿರಿ. ಒಬ್ಬನೇ ಕೊಡ್ತಾನೆ, ಇನ್ನಿಬ್ರು ನೀವು ಮುಕ್ಕಳಿಡ್ಸಿರಿ, ನನಗೆ ಸಂಬಂಧ ಇಲ್ಲ.
ನಿಮ್ಮಿಂದಾನೆ ದೇಶ ಹಾಳಾಗ್ತಿರೋದು. ಹೋಗ್ರೋ ಪೊರ್ಕಿ ನನ್ ಮಕ್ಕಳ್ರ.
ಈ ಕಣ್ಣಲ್ಲಿ ಇನ್ನೂ ಏನೇನ್ ನೋಡ್ಬೇಕೋ ಕಾಣೆ.
ಎಲ್ಲರೂ ಹಿಂಗೆ ಸ್ನಾನ ಮಾಡ್ಕೊಂತ ಹೋಗ್ಬಿಟ್ರೆ ಪರ್ಫ್ಯೂಮ್ ಕಂಪನಿ ಏನಾಗಬೇಕು? ಅವ್ನು ಬದುಕ್ತಿರೋದು ನಮ್ಮಂತವ್ರಿಂದಲ್ಲ. ನಮ್ಮ ರೂಮಲ್ಲಿ ನಾವು ಚಿಲ್ಲಿರ್ತೀವಿ, ಬೆಳಗ್ಗೆ ಎದ್ದೇಳೋದು, ಹೊಡ್ಕೊಳ್ಳೋದು, ಹೋಗೋದು. ಪರ್ಫ್ಯೂಮ್.
ನಿನ್ನ ಅವಾಗ ಅವಾಗ ಗಂಡಸು ಅಂತ ಅನ್ಕೋತೀವಲ್ಲ ನಾವು, ಅದು ನಾವು ಮಾಡೋ ಮಿಸ್ಟೇಕ್.
ಇವನೇನು ಮಕ್ಕ ಹೇಳ್ ತಿಂದಂಗೆ ಇಟ್ಕೊಂಡವನೆ.
कितने तेजस्वी लोग हैं हमारे पास, कितने शानदार विचार रखते हैं जी, और कुछ लोग मनोरंजन भी करवाते हैं।
Oh my God! Wow! Oh my God!
Women.
ಅವನವನ ಓದೋ ವಯಸ್ಸಿನಾಗ ಲವ್ ಮಾಡ್ಬಿಟ್ಟೆನ.
ಹುಚ್ಚು ಮಗ ಎರಡರದಾಗ ಫೇಲ್ ಆಗಿಬಿಟ್ಟ.
ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ಖತಮ್, bye bye, tata, good bye, Gaya.